ಬನ್ನಿ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ಹಿಂದಿನ ವಿಡಿಯೋದಲ್ಲಿ ಗರುಡ ಪ್ರತ್ಯಕ್ಷನಾಗಿ ಗಾಲವನ ಹತ್ತಿರ ನೀನು ಇನ್ನು ಉಳಿದ ಇನ್ನೂರು ಕುದುರೆಗಳನ್ನು ಹುಡುಕುವ ಪ್ರಯತ್ನ ಮಾಡಬೇಡ ಅಂತ ಹೇಳಿದ್ದನ್ನು ಕೇಳಿದ್ರಿ. ಇವತ್ತಿನ ವಿಡಿಯೋದಲ್ಲಿ ಅವನು ಯಾಕೆ ಹಾಗೆ ಹೇಳ್ದ ಅನ್ನೋದನ್ನು ತಿಳಿಯೋಣ ಬನ್ನಿ. ಇದೇ ಪ್ರಶ್ನೆಯನ್ನು ಗಾಲವ ಗರುಡನಿಗೆ ಕೇಳ್ತಾನೆ. ಗರುಡ, ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀಯಾ ಅಂತ. ಆಗ ಗರುಡ ಗಾಲವನಿಗೆ ಒಂದು ಕಥೆಯನ್ನು ಹೇಳ್ತಾನೆ. ಹಿಂದೆ ಕನ್ಯಾಕುಬ್ಜ ಅನ್ನುವಂತಹ ಒಂದು ದೇಶವನ್ನು ಗಾಧಿ ಅನ್ನುವವನು ಆಳ್ತಾ ಇರ್ತಾನೆ. ಅವನಿಗೆ ಯಶಸ್ವಿನಿ ಎನ್ನುವಂತಹ ಹೆಂಡತಿ ಹಾಗೂ ಸತ್ಯವತಿ ಅನ್ನುವಂತಹ ಮಗಳಿರ್ತಾಳೆ. ಒಮ್ಮೆ ಋಚೀಕ ಅನ್ನುವಂತಹ ಋಷಿ ಸತ್ಯವತಿಯನ್ನ ಮದುವೆಯಾಗಬೇಕು ಅಂತ ಬಯಸಿ ಗಾಧಿ ಮಹಾರಾಜನಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸ್ತಾನೆ. ಗಾಧಿ ಮಹಾರಾಜನಿಗೆ ಋಚೀಕ ಒಬ್ಬ ಋಷಿಯಾಗಿದ್ದರಿಂದ ತನ್ನ ಮಗಳನ್ನು ಸಾಕೋದಕ್ಕೆ ಸಮರ್ಥ ಅಲ್ಲ ಅಂತ ಅಂದ್ಕೊಂಡು ಅವನನ್ನು ಹೇಗಾದರೂ ಮಾಡಿ ಸಾಕು ಹಾಕಬೇಕಲ್ಲ ಅಂತ ಅಂದ್ಕೊಳ್ತಾನೆ. ಅದಕ್ಕೆ ಅವನು, ಸತ್ಯವತಿಯನ್ನು ನೀನು ಮದುವೆ ಆಗಬೇಕಾದ್ರೆ ಕನ್ಯಾಶುಲ್ಕವಾಗಿ ಒಂದು ಕಿವಿ ಕಪ್ಪಾಗಿರುವಂತಹ ಬಿಳಿಯ ಬಣ್ಣದ ಒಂದು ಸಾವಿರ ಕುದುರೆಗಳನ್ನು ತಂದು ಕೊಡಬೇಕು ಅಂತ ಕೇಳ್ತಾನೆ. ಇದಕ್ಕೆ ಒಪ್ಪಿದಂತಹ ಋಚೀಕ ಕುದುರೆಗಳನ್ನು ಹುಡುಕಿ ಹೊರಡ್ತಾನೆ. ನಂತರ ಅವನಿಗೆ ಅಂತಹ ವಿಶಿಷ್ಟ ಗುಣಗಳನ್ನು ಹೊಂದಿರುವಂತಹ ಸಾವಿರ ಕುದುರೆಗಳು ಭೂಮಂಡಲದಲ್ಲಿ ಇಲ್ಲ ಅನ್ನುವುದನ್ನು ತಿಳಿದುಕೊಂಡು ವರುಣ ಲೋಕಕ್ಕೆ ಹೋಗಿ ವರುಣನನ್ನು ಮೆಚ್ಚಿಸಿ ಆ ಲೋಕದ ಅಶ್ವತೀರ್ಥ ಎನ್ನುವಂತಹ ಜಾಗದಲ್ಲಿದ್ದಂತಹ ಸಾವಿರ ಕುದುರೆಗಳನ್ನು ತಂದು ಗಾಧಿ ಮಹಾರಾಜನಿಗೆ ಒಪ್ಪಿಸ್ತಾನೆ. ಆ ಎಲ್ಲ ಕುದುರೆಗಳು ಕೂಡ ಗಾಧಿ ಮಹಾರಾಜ ಹೇಳಿದಂತಹ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿರುತ್ತವೆ. ಹೀಗೆ ಋಚೀಕ ಸತ್ಯವತಿಯನ್ನು ಮದುವೆ ಆಗ್ತಾನೆ. ಪ್ರೀತಿಯ ಮೈಥೋಸ್ಕ್ವೇರ್, ಈ ಸಾವಿರ ಕುದುರೆಗಳು ಮುಂದೆ ಏನಾಗುತ್ತವೆ ಅನ್ನೋದನ್ನು ತಿಳ್ಕೊಳ್ಬೇಕಾದ್ರೆ ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಲೇಬೇಕು. ಆದರೆ ನೀವು ಇನ್ನೂ ನಮ್ಮ Kanthe Purana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಮಾಡ್ಕೊಳ್ಳಿ. ಗಾಧಿರಾಜನಿಗೆ ಗಂಡು ಸಂತಾನ ಇರೋದಿಲ್ಲ, ಸತ್ಯವತಿಗೂ ಮಕ್ಕಳಾಗಿರೋದಿಲ್ಲ. ಗಾಧಿರಾಜನ ಹೆಂಡತಿ ಮತ್ತು ಸತ್ಯವತಿ ಇಬ್ಬರೂ ಕೂಡ ರುಚಿಕನಲ್ಲಿ ಸಂತಾನಕ್ಕಾಗಿ ಪ್ರಾರ್ಥಿಸ್ತಾರೆ. ಅದಕ್ಕೆ ಋಚೀಕ ಬೇರೆ ಬೇರೆಯಾಗಿ ಎರಡು ಮಂತ್ರಗಳಿಂದ ಚರುವನ್ನು ಬೇಯಿಸಿಟ್ಟು ಸ್ನಾನಕ್ಕೆ ಹೊರಟು ಹೋಗ್ತಾನೆ. ಇದನ್ನು ಗಮನಿಸಿದಂತಹ ಯಶಸ್ವಿನಿ ಸ್ವಲ್ಪ ಸ್ವಾರ್ಥ ಭಾವನೆಯನ್ನು ಹೊಂದುತ್ತಾಳೆ. ಋಚೀಕ ತನ್ನ ಹೆಂಡತಿಗಾಗಿ ಶ್ರೇಷ್ಠ ಚರುವನ್ನು ತಯಾರಿಸಿರಬಹುದು ಅಂತ ಯೋಚಿಸಿ ಮಗಳಿಗಾಗಿ ಅಭಿಮಂತ್ರಿಸಿ ಇಟ್ಟಿದ್ದಂತಹ ಚರುವನ್ನು ಮಗಳ ಹತ್ತಿರ ಬೇಡಿ ತಾನೇ ತಿಂದು ಬಿಡ್ತಾಳೆ. ಸತ್ಯವತಿ ತಾಯಿಗಾಗಿ ತಯಾರಿಸಿಟ್ಟಿದ್ದಂತಹ ಚರುವನ್ನು ತಿನ್ನುತ್ತಾಳೆ. ಋಚೀಕ ಸ್ನಾನವನ್ನು ಮುಗಿಸಿ ಬಂದು ವಿಷಯವನ್ನೆಲ್ಲ ತಿಳಿದುಕೊಂಡಾಗ ಬಹಳ ಕೋಪವನ್ನು ತಾಳ್ತಾನೆ. ಅವನು ಸತ್ಯವತಿಯಲ್ಲಿ, ನೀನು ದೊಡ್ಡ ಅಪಚಾರವನ್ನು ಮಾಡಿದೆ. ನಾನು ನಿನ್ನ ತಾಯಿಗಾಗಿ ಕ್ಷತ್ರಿಯ ಅಂಶವನ್ನು ಮತ್ತು ನಿನಗಾಗಿ ಬ್ರಾಹ್ಮಣ ಅಂಶವನ್ನು ಅಭಿಮಂತ್ರಿಸಿ ಚರುವನ್ನು ಸಿದ್ಧಪಡಿಸಿದ್ದೆ. ಈಗ ಇಬ್ಬರು ಅದಲು ಬದಲು ಮಾಡಿ ತಿಂದಿದ್ದರಿಂದ ನಿನ್ನ ಗರ್ಭದಲ್ಲಿ ಬಹಳ ಕೋಪಿಷ್ಠನಾದಂತಹ ಕ್ಷಾತ್ರ ತೇಜಸ್ಸಿನ ಮಗ ಹುಟ್ಟುತ್ತಾನೆ. ನಿನ್ನ ತಾಯಿಯ ಗರ್ಭದಲ್ಲಿ ಶ್ರೇಷ್ಠ ಬ್ರಹ್ಮ ತೇಜಸ್ಸನ್ನು ಹೊಂದಿರುವಂತಹ ಮಗು ಹುಟ್ಟತ್ತೆ ಅಂತ ಹೇಳ್ತಾನೆ. ಸತ್ಯವತಿ ಬಹಳ ದುಃಖಿತಳಾಗ್ತಾಳೆ. ಅವಳು ರುಚಿಕನ ಕೋಪವನ್ನು ಸಮಾಧಾನಪಡಿಸಿ ಮುಂದೆ ಹೀಗಾಗದ ಹಾಗೆ ಏನಾದರೂ ಒಂದು ಪರಿಹಾರವನ್ನು ಸೂಚಿಸಿ ಅಂತ ಕೇಳ್ಕೊಳ್ತಾಳೆ.
ಆಗ ಋಚೀಕ ತನ್ನ ಮಂತ್ರಶಕ್ತಿಯಿಂದ ಮಗನ ಬದಲು ಮೊಮ್ಮಗ ಆ ರೀತಿಯ ಕೋಪಿಷ್ಟ ಮತ್ತು ಕ್ಷಾತ್ರ ತೇಜಸ್ಸನ್ನು ಹೊಂದಿ ಹುಟ್ಟುತ್ತಾನೆ ಅಂತ ಹೇಳ್ತಾನೆ. ಕೆಲವು ಕಾಲದ ನಂತರ ಸತ್ಯವತಿ ಜಮದಗ್ನಿಗೆ ಜನ್ಮ ನೀಡಿದರೆ ಅವಳ ತಾಯಿ ಯಶಸ್ವಿನಿ ಕೌಶಿಕನಿಗೆ ಜನ್ಮ ನೀಡ್ತಾಳೆ. ಇವನೇ ಮುಂದೆ ವಿಶ್ವಾಮಿತ್ರ ಮಹರ್ಷಿಯಾಗಿ ಪ್ರಸಿದ್ಧನಾಗ್ತಾನೆ. ಗರುಡ ಇಷ್ಟು ಕಥೆಯನ್ನು ಹೇಳಿ ಮುಗಿಸುವಾಗ ಗಾಲವ ಗರುಡನಿಗೆ ಹೇಳ್ತಾನೆ, ಗರುಡ, ಋಚೀಕ ಸಾವಿರ ಕುದುರೆಗಳನ್ನು ವರುಣಲೋಕದಿಂದ ತಂದಂತಹ ಕತೆ ನನಗೆ ಗೊತ್ತಾಯಿತು. ಆದರೆ ಆ ಕುದುರೆಗಳು ಮುಂದೆ ಏನಾದವು? ನಾನು ಅದೇ ಸಾವಿರ ಕುದುರೆಗಳಲ್ಲಿ ಕೆಲವನ್ನ ಪಡೆಯುವುದಕ್ಕೆ ಪ್ರಯತ್ನಿಸ್ತೇನೆ ಅಂತ ಹೇಳಿದಾಗ ಗರುಡ ಹೇಳ್ತಾನೆ, ಗಾಲವ, ಈ ಸಾವಿರ ಕುದುರೆಗಳ ಕತೆ ನನಗೆ ಮೊದಲೇ ಗೊತ್ತಿದ್ರೂ ಕೂಡ ನಾನು ನಿನಗೆ ಹೇಳಿರಲಿಲ್ಲ, ಈಗ ಹೇಳ್ತೇನೆ ಕೇಳು ಅಂತ ಹೇಳಿ ಕಥೆಯನ್ನ ಮುಂದುವರಿಸ್ತಾನೆ. ಯಶಸ್ವಿನಿ ಸಂತಾನವತಿಯಾಗಿ ಕೆಲವು ಕಾಲಗಳ ನಂತರ ಗಾಧಿ ಮಹಾರಾಜ ಪುಂಡರೀಕ ಎನ್ನುವಂತಹ ಒಂದು ಯಾಗವನ್ನು ಮಾಡ್ತಾನೆ. ಆ ಸಾವಿರ ಕುದುರೆಗಳನ್ನು ದಕ್ಷಿಣೆಯ ರೂಪದಲ್ಲಿ ಬ್ರಾಹ್ಮಣರಿಗೆ ಕೊಡ್ತಾನೆ. ಆ ಬ್ರಾಹ್ಮಣರಿಂದ ಸಾವಿರ ಕುದುರೆಗಳಲ್ಲಿ ಆರುನೂರು ಕುದುರೆಗಳನ್ನು ಈ ಹಿಂದೆ ನಿನಗೆ ಸಿಕ್ಕಂತಹ ಮೂವರು ಅರಸರು ತಲಾ ಇನ್ನೂರು ಕುದುರೆಗಳಂತೆ ಪಡೆದುಕೊಳ್ತಾರೆ. ಉಳಿದ ಕುದುರೆಗಳ ಜೊತೆ ಬ್ರಾಹ್ಮಣರು ಮುಂದೆ ಸಾಗುತ್ತಾ ಇದ್ದಾಗ ವಿತಸ್ತ ಎನ್ನುವಂತಹ ನದಿಯ ಪ್ರವಾಹಕ್ಕೆ ಸಿಕ್ಕಿ ನಾನೂರು ಕುದುರೆಗಳು ಕೊಚ್ಚಿ ಹೋಗುತ್ತವೆ. ಹಾಗಾಗಿ ಪ್ರಸ್ತುತ ಭೂಮಂಡಲದಲ್ಲಿ ಉಳಿದಿರುವುದೇ ಆರುನೂರು ವಿಶಿಷ್ಟ ಗುಣಗಳನ್ನು ಹೊಂದಿರುವಂತಹ ಕುದುರೆಗಳು. ಆದ್ದರಿಂದ ಇನ್ನುಳಿದ ಇನ್ನೂರು ಕುದುರೆಗಳನ್ನು ನೀನು ಹುಡುಕುವುದರಲ್ಲಿ ಅರ್ಥವಿಲ್ಲ ಅಂತ ಗರುಡ ಗಾಲವನಿಗೆ ಹೇಳ್ತಾನೆ. ಇದರಿಂದ ಗಾಲವನಿಗೆ ಮತ್ತೆ ಆತಂಕವಾದರೂ ಕೂಡ ಬೇರೆ ದಾರಿ ಕಾಣದೆ ಅವನು ಅಲ್ಲಿಯವರೆಗೆ ಸಂಗ್ರಹಿಸಿದ್ದಂತಹ ಆರುನೂರು ಕುದುರೆಗಳು ಮತ್ತು ಮಾಧವಿಯನ್ನು ಕರೆದುಕೊಂಡು ವಿಶ್ವಾಮಿತ್ರರ ಬಳಿಗೆ ಹೋಗ್ತಾನೆ. ವಿಶ್ವಾಮಿತ್ರರಿಗೆ ನಡೆದ ಎಲ್ಲ ಘಟನೆಯನ್ನು ತಿಳಿಸಿ ಮುಂದಿನ ದಾರಿಯನ್ನು ನೀವೇ ಸೂಚಿಸಬೇಕು ಅಂತ ಕೇಳಿ ಕೈ ಮುಗಿದು ನಿಂತು ಬಿಡ್ತಾನೆ. ವಿಶ್ವಾಮಿತ್ರರು ಇನ್ನೂರು ಕುದುರೆಗಳ ಬದಲು ಮಾಧವಿಯೊಂದಿಗೆ ಒಂದು ಸಂತಾನವನ್ನು ಪಡೆಯುವ ನಿರ್ಧಾರಕ್ಕೆ ಬರ್ತಾರೆ. ಕೆಲವು ಕಾಲಗಳ ನಂತರ ವಿಶ್ವಾಮಿತ್ರ ಮಾಧವಿಯರಿಗೆ ಒಂದು ಗಂಡು ಮಗು ಜನಿಸುತ್ತೆ. ಅದಕ್ಕೆ ಅಷ್ಟಕ ಅನ್ನುವಂಥ ಹೆಸರನ್ನು ಇಡ್ತಾರೆ. ನಂತರ ವಿಶ್ವಾಮಿತ್ರರು ಗಾಲವನನ್ನು ಕರೆಸಿ, ಗಾಲವ, ನೀನು ಕೊಡಬೇಕಾಗಿದ್ದಂತಹ ಗುರುದಕ್ಷಿಣೆ ನನಗೆ ಸಲ್ಲಿಕೆಯಾಗಿದೆ, ನೀನು ಈ ಮಾಧವಿಯನ್ನ ಮರಳಿ ಯಯಾತಿ ರಾಜನಿಗೆ ಒಪ್ಪಿಸಬಹುದು ಅಂತ ಹೇಳ್ತಾರೆ. ಗಾಲವ ಮಾಧವಿಯಲ್ಲಿ ಹೇಳ್ತಾನೆ, ಮಾಧವಿ, ನಿನ್ನಿಂದ ನನಗೆ ಬಹಳ ಉಪಕಾರವಾಯಿತು. ಗುರುದಕ್ಷಿಣೆಯನ್ನು ಸಲ್ಲಿಸಲಾಗದೆ ಪಾಪಕ್ಕೆ ಗುರಿಯಾಗಬೇಕಾಗಿದ್ದಂತಹ ನನ್ನನ್ನು ನೀನು ರಕ್ಷಿಸಿದ್ದೀಯ. ಯಯಾತಿ ಮಹಾರಾಜನ ಪುಣ್ಯವನ್ನು ಹೆಚ್ಚಿಸಿದ್ದೀಯ. ಅಷ್ಟೇ ಅಲ್ಲದೆ ಹರಿಯಶ್ವ, ದಿವೋದಾಸ, ಉಶೀನರ ಮತ್ತು ವಿಶ್ವಾಮಿತ್ರ ಮಹರ್ಷಿಗಳಿಗೆ ಸಂತಾನ ಭಾಗ್ಯವನ್ನು ನೀಡಿದ್ದೀಯ. ಇಷ್ಟೆಲ್ಲ ಮಾಡಿದಂತಹ ನಿನಗೆ ನಾನು ಸದಾ ಋಣಿಯಾಗಿರ್ತೇನೆ ಅಂತ ಹೇಳಿ ಅವಳನ್ನು ಪ್ರತಿಷ್ಠಾನಪುರಕ್ಕೆ ಕರೆದುಕೊಂಡು ಹೋಗಿ ಮರಳಿ ಯಯಾತಿ ರಾಜನಿಗೆ ಒಪ್ಪಿಸ್ತಾನೆ. ಪ್ರೀತಿಯ ಮೈಥೋ ಸ್ಕ್ವಾಡ್, ನೋಡಿದ್ರಲ್ಲ ಗುರುದಕ್ಷಿಣೆಯನ್ನು ಸಲ್ಲಿಸುವುದಕ್ಕೆ ಗಾಲವ ಎಷ್ಟು ಕಷ್ಟಪಟ್ಟ ಮತ್ತು ಕೊನೆಗೂ ತನ್ನ ಮಾತನ್ನು ಹೇಗೆ ಉಳಿಸ್ಕೊಂಡ ಅಂತ. ಇಷ್ಟು ದೊಡ್ಡ ಕಥೆಯಲ್ಲಿ ನಿಮಗೆ ಯಾವ ಸನ್ನಿವೇಶ ಹೆಚ್ಚು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದಕ್ಕೆ ಖಂಡಿತ ಮರಿಬೇಡಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Kanthe Purana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿಯ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ಕಥೆಯ ಜೊತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರೀತಿಯ ಚಿನ್ಮಯ ಹೆಗಡೆ. ಧನ್ಯವಾದಗಳು.